ಏನಿಲ್ಲ, ಅವ್ರ ಅಣ್ಣ ಅಂತಿದ್ದಾರೆ, ಇವ್ರು ಲವ್ ಅಂತಿದ್ದಾರೆ, ಯಾರ್ದು ಹೆಂಗಿದೆ?
ಇಲ್ಲಿ ಅವ್ರು ಮಾಮೂಲಿ ಕ್ಯಾಶುವಲ್ ಆಗಿ ಮಾತಾಡ್ತಾರೆ. ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹೇಳ್ತಾರೆ ಅಷ್ಟೇನೆ.
ಅದೃಷ್ಟ ಬಂದ್ರೆ ನಾವ್ ಹೇಳಿದ್ರೇನು ಬಿಟ್ರೇನೋ, ಅವ್ರ ಅದೃಷ್ಟ ಇದ್ರೆ ಬರೋದ್ ಬರೇ ಬರುತ್ತೆ.
11ನೇ ಸೀಸನ್ ಪರವಾಗಿಲ್ಲ ಅಣ್ಣ, ಇಂಟ್ರೆಸ್ಟ್ ಆಗಿತ್ತು ನೋಡಕ್ಕೆ. ಬಟ್ ಇವಾಗಿರೋ ಯಾವ ಸರಿ ಇಲ್ಲ, ನೋಡಕ್ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್
ನೀವು ಆಮೇಲೆ ಮಾತಾಡಿ.
ನೋಡಕ್ ಆಗ್ತಿಲ್ಲ.
ಅಯ್ಯೋ, ಗಿಲ್ಲಿ ಮತ್ತೆ ಕಾವ್ಯ ಜೋಡಿ ಇದೆ ಒಳಗಡೆ, ಅದೊಂದ್ ಜೋಡಿ, ಮತ್ತೆ ಬೇರೆ ಬೇರೆ ಇದೆ.
ಇವಾಗ ಇನ್ನೊಂದ್ ಹೊಸದಾಗ್ ಸ್ಟಾರ್ಟ್ ಆಗಿದೆಯಲ್ಲ, ಯಾವ್ದ್ಯಾವ್ದು?
ರಿಷಿಕಾ.
ರಾಶಿಕಾ.
ರಾಶಿಕಾ ಸೂರಜ್.
ರಾಶಿಕಾ ಸೂರಜ್. ಅವ್ರದ್ದೇನು ಓವರ್ ಆಯ್ತು ಅನ್ಸುತ್ತೆ ಅಷ್ಟೇ.
ಅಶ್ವಿನಿ ಗೌಡ ಅಂತ ಇದ್ದಾರೆ ಒಳಗಡೆ.
ಅವ್ರು ತುಂಬಾ ಓವರ್.
ಅಶ್ವಿನಿ ಗೌಡ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಅದೇ ತುಂಬಾ ಓವರ್ ಆಗಿ ಆಡ್ತಾರೆ.
ಇವಾಗ ಅವರು ಇವತ್ತು ಕೂಡ ಜಗಳ ಆಡ್ತಾ ಇದ್ರು ರಾಶಿಕಾ ಜೊತೆ ಸೇರಿಸ್ಕೊಂಡು. ಈ Rakshita shetty ಅಂದ್ಬಿಟ್ಟು ಬಂದಿದ್ದಾಳಲ್ಲ, ಅವಳ ಮೇಲೆ ಇವತ್ತು ಜಗಳ ಆಡ್ತಾ ಇದ್ರು.
ಹಾ, ಚಿಕ್ಕ ಹುಡ್ಗಿ. ಹಾ,
ಅದು ಯಾಕೆ, ಏನ್ ಅನ್ಸುತ್ತೆ ನಿಮ್ಗೆ ಅವ್ರನ್ನೆಲ್ಲ ನೋಡಿದಾಗ?
ಅಂದ್ರೆ ಚಿಕ್ಕ ಹುಡ್ಗಿ ಎಲ್ಲದಕ್ಕೂ ಅವ್ರಿಗೆ ಕೌಂಟ್ರ್ ಕೊಡ್ತಾಳೆ, ಚೆನ್ನಾಗಿ ರಿವರ್ಸ್ ಮಾತಾಡ್ತಾಳೆ. ಹಂಗಾಗಿ ಪಾಪ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ ಅನ್ಸುತ್ತೆ, ಅದಕ್ಕೇನೆ ಆ ತರ ಮಾತಾಡ್ತಿದ್ದಾರೆ.
ಇನ್ನೊಂದ್ ಕಡೆ ರಘು ಅಂದ್ಬಿಟ್ಟು ಬಂದಿದ್ದಾರೆ.
ಹಾ,
ರಘು ಅವರು ಇವತ್ತು ಇವಳು Rakshita shetty ಏನೋ ಗಲಾಟೆ ಮಾಡ್ಕೊಳ್ತಾ ಇದ್ಲು, ಅದಕ್ಕೆ ಅವ್ರ ಸಪೋರ್ಟಿಗೆ ನಿಂತಿದ್ರು.
ಹೌದು.
ಅದಕ್ಕೇನೆ ರಾಶಿಕಾ ಬಂದ್ಬಿಟ್ಟು ನೀವು ಅವ್ರ ಕಡೆ ಸ್ಟ್ಯಾಂಡ್ ತಗೊಳ್ತಾ ಇದ್ದೀರಾ ಅಂದ್ಬಿಟ್ಟು ಒಂದ್ ಕಡೆ ರಾಶಿಕಾ ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ಅಶ್ವಿನಿ ಗೌಡ.
ಇಲ್ಲ, ಅವ್ರದ್ದು ಕ್ಯಾಪ್ಟನ್ಸಿ ಚೆನ್ನಾಗಿದೆ. ಅವರು ಯಾವ ಕಡೆ ನ್ಯಾಯ ಇರುತ್ತೆ ಆ ಕಡೆ ಚೆನ್ನಾಗ್ ಮಾತಾಡ್ತಿದ್ದಾರೆ. ಆಕ್ಚುಲಿ ಅವ್ರು ಚೆನ್ನಾಗ್ ಮಾಡ್ತಿದ್ದಾರೆ.
ಈ ವಾರ ಆಕ್ಚುಲಿ ಅವ್ರ ಕ್ಯಾಪ್ಟನ್ಸಿ ನಿಮ್ಗೆ ಇಷ್ಟ ಆಗಿದೆ.
ಹಾ, ತುಂಬಾ ಚೆನ್ನಾಗಿದೆ ಅವ್ರು.
ಈಗ ಮುಂದಿನ ವಾರಕ್ಕೆ ಇವಾಗ ಆಕ್ಚುಲಿ ರಾತ್ರಿ ಒಂದು ಇದ್ ನಡೀತು, ರಘು ಮತ್ತೆ ಧನುಷ್ ಅವ್ರ ಮಧ್ಯೆ ಇದ್ ನಡೆದು ಲಾಸ್ಟ್ಗೆ ಧನುಷ್ ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾ ಇದ್ದಾರೆ.
ಧನುಷ್ ಅವ್ರದ್ದು ಕ್ಯಾಪ್ಟನ್. ಹಾ,
ನಿಮ್ಗೆ ಯಾರು ಆಗ್ಬೇಕಾಗಿತ್ತು, ಏನ್ ಅನಿಸ್ತಾ ಇದೆ?
ಅವ್ರು ಫಸ್ಟ್ ಇದ್ದಾರೆ ಆಗಿದ್ರೆ ಚೆನ್ನಾಗಿರೋದು.
ರಘು ಅವ್ರೇ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಚೆನ್ನಾಗಿರೋದು, ಚೆನ್ನಾಗಿತ್ತು ಅವ್ರ ಕ್ಯಾಪ್ಟನ್ಸಿ.
ಇನ್ನೊಂದ್ ಕಡೆ ಗಿಲ್ಲಿ ಮತ್ತೆ ನಮ್ಮ ಇವರು kavya love story ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ?
ಏನಿಲ್ಲ, ಅವ್ರ ಅಣ್ಣ ಅಂತಿದ್ದಾರೆ, ಇವ್ರು ಲವ್ ಅಂತಿದ್ದಾರೆ, ಯಾರ್ದು ಹೆಂಗಿದೆ ಯಾರ್ ಹೇಳಕ್ ಆಗುತ್ತೆ? ಅವ್ರ ರಕ್ಷಾ ಬಂಧನಕ್ ಪಾಪ ರಾಖಿ ಎಲ್ಲ ಕಟ್ಟಿದ್ರು ಅಂತ ಅನ್ಕೋತೀನಿ. ಏನೋ ದಾರ ಪಾರ ಎಲ್ಲ ಕಟ್ಕೊಂಡು ಅಣ್ಣ ತಂಗಿ ಆಗಿದ್ದಾರೆ. ನೋಡ್ಬೇಕು ಮುಂದಕ್ಕೆ ಹೆಂಗ್ ಹೆಂಗ್ ಮಾಡ್ಕೋತಾರೆ.
ಅವ್ರನ್ ಬಿಟ್ಟು ಮತ್ತೆ ಇನ್ನೂ ತುಂಬಾ ಜನ ಇದ್ದಾರೆ. ಮಲ್ಲಮ್ಮ ಅಂತ ಇದಾರಮ್ಮ, ಅವರು ಯಾವ ರೀತಿ ಅವ್ರ ಆಟ?
ಇಲ್ಲ, ಇನ್ನೋಸೆಂಟ್ ಅನ್ಸುತ್ತೆ, ಬಟ್ ಅನ್ಕೊಂಡಿರೋ ಅಷ್ಟೇನ್ ಇನ್ನೋಸೆಂಟ್ ಅಲ್ಲ. ಒಂಥರ ಬುದ್ಧಿವಂತಿಕೆಲ್ಲ ಆಡ್ತಿದ್ದಾರೆ ಅವರು.
ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ಬೋದು ನಿಮ್ ಪ್ರಕಾರ?
ಧನುಷ್ ಮತ್ತೆ ಯಾರು?
ಧ್ರುವಂತ.
ಧ್ರುವಂತ್. ಹೋ, ಓವರ್ ಆಕ್ಟಿಂಗ್ ಅಂತಾರಲ್ಲ ಅವ್ರು.
ಅಕ್ಕ, ಇನ್ನೊಂದ್ ಕಡೆ ರಾಶಿಕಾ ಅವರಿಗೆ ಒಂದು ಇದಿತ್ತು, ಏನೋ ಸ್ಟೂಡೆಂಟ್ ಆಫ್ the week ಅನ್ಬಿಟ್ಟು.
ಸ್ಟೂಡೆಂಟ್ ಆಫ್ the week.
ಅದನ್ನ ಆಕ್ಚುಲಿ ಗಿಲ್ಲಿ ಇಲ್ಲ ನಾನ್ ನನಗೆ ಓಟ್ ಹಾಕೊಳ್ತೀನಿ ಅಂದ್ಬಿಟ್ಟು ಅವ್ರನ್ನ ಮಾಡಿಲ್ಲ. ಅದು ಸರಿನಾ ತಪ್ಪಾ ನಿಮ್ ಲೆಕ್ಕದಲ್ಲಿ?
ಸರಿನೇ.
ರಾಶಿಕಾ ಏನ್ ಅಷ್ಟೇನ್ ಇದಾಗ್ ಆಡಲ್ಲ, ಅವ್ರದ್ದು ಒಂಥರ ಸ್ವಾರ್ಥನೇ. ಇಲ್ಲಿ ಸೂಪರ್ ಆಗಿ ಆಡ್ತಾರೆ.
ಯಾಕೆಂದ್ರೆ ತುಂಬಾ ಜನ ಇಲ್ಲ, ಇವನು ಓಟ್ ಹಾಕಿದ್ರೆ ಆಕೆ ಇದಾಗ್ತಾ ಇದ್ಲು, ಗೆಲ್ತಾ ಇದ್ಲು ಅಂತ ಹೇಳ್ತಾರೆ.
ನೀವು ನೋಟ್ ಹಾಕಿದ್ರೆ ರಾಶಿಕಾ ಗೆಲ್ತಿದ್ರು ಅಂತ. ನಾ ಏನಿಲ್ಲ, ಅವ್ನ್ಗೆ ಏನ್ ಅನ್ಸುತ್ತೆ ಅವ್ನ್ ಕರೆಕ್ಟ್ ಆಗೇ ಮಾಡ್ತಿದ್ದಾನೆ.
ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಆ ಚಿಕ್ಕ ಹುಡ್ಗಿನ ಚೆನ್ನಾಗಿದೆ, ಪಟಾಕಿ ತರ ಆಡ್ತಿದ್ದಾಳೆ, ಚೆನ್ನಾಗ್ ಆಡ್ತಿದ್ದಾಳೆ.
ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ಗಿಲ್ಲಿನೇ ಗೆಲ್ಲಿ.
ಎಲ್ರು ಗಿಲ್ಲಿ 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 ಅಮ್ಮ.
ಗಿಲ್ಲಿನೇ ಗೆಲ್ಲಿ, ಚೆನ್ನಾಗ್ ಆಡ್ತಿದ್ದಾರೆ ಅವರು, ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ.
ಈಗ 12 ಸೀಸನ್ ಸುದೀಪ್ ಅವ್ರು ನಡೆಸಿದ್ದಾರೆ, ಅವರ ಒಂದು ಹೋಸ್ಟಿಂಗ್ ಬಗ್ಗೆ?
ಇಲ್ಲ, ಚೆನ್ನಾಗಿದೆ. ನೆಕ್ಸ್ಟ್ ಬರೋದು
ಅವರು ಹೊರತುಪಡಿಸಿ ಬೇರೆಯವರು ಯಾರು ಸೂಟ್ ಆಗ್ತಾರ?
ಮೇ ಬಿ ಅವ್ರಿಗೆ ಯಾರು ಸೂಟ್ ಆಗಲ್ಲ. ಅಕಸ್ಮಾತ್ ಮಾಡ್ತೀನಿ ಅಂತ ಅಂದ್ರೆ ರಮೇಶ್ ಅರವಿಂದ್ ಸರ್ ಬರ್ಬೋದು.
ನಿಮ್ ಪ್ರಕಾರ? ಅವ್ರ ಕಡೆ ಆಗುತ್ತಾ Bigg Boss show?
50-50, but Sudeep sir ಜೊತೆಗೆ ಬರಕ್ಕಾಗಲ್ಲ. ಒಂದ್ ಸ್ವಲ್ಪ ಮಾಡ್ಬೋದು ಅಷ್ಟೇನೆ Ramesh Aravind.
Okay, thank you. ಅವ್ರು ಗೆಲ್ಬೇಕಾ? ಯಾವ ರೀತಿ ಒಂದು ಆಟ ಆಡ್ತಾ ಇದ್ರೆ ಒಳಗಡೆ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಮಾಳು ನಿಪನಾಳ್ ಅವ್ರು ಚೆನ್ನಾಗಿದ್ದಾರೆ, ಅವ್ರ ಆಕ್ಟಿಂಗು ಚೆನ್ನಾಗಿದೆ. ಬಟ್ ಅವರೇ ಗೆಲ್ಲಿ ಅನ್ನೋ ನನ್ನ ಆಸೆ.
ಮತ್ತೆ ಒಳಗಡೆ ಏನ್ ಸದ್ದೆ ಮಾಡ್ತಾ ಇಲ್ಲ, ಸಾಂಗೇ ಬರ್ತಾ ಇಲ್ಲ ಅವ್ರ ಕಡೆ ಅಂತ ಜನ ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ ಅವರು.
ಹಾಡ್ತಾ ಇದಾರಲ್ಲ, ನಾ ಡ್ರೈವರ್ ಹಾಡ್ತಾರೆ, ನೆಕ್ಸ್ಟ್ ಯಾವ್ದಾವ್ದೋ ಸಾಂಗ್ ಹಾಡ್ತಾ ಇದಾರೆ, ನೋಡೆಲ್ಲ ಇಂಪ್ರೆಸ್ ಆಗಿದಾರಲ್ಲ.
ಅವ್ರ ಸಾಂಗ್ ಕೇಳ್ತಾ ಇದ್ದೀರಾ ನೀವು ಹಿಂದೆ?
ನಾ ಮುಂಚೆ ಕೇಳ್ತೀನಿ.
ಯಾವ ರೀತಿ ಉತ್ತರ ಕರ್ನಾಟಕದಲ್ಲಿ ಅಭಿಮಾನಿಗಳನ್ನ ಹೊಂದಿದ್ದಾರೆ ಅವರು?
ತುಂಬಾ ಚೆನ್ನಾಗಿ ಎಲ್ಲಾರು ಅಭಿಮಾನಿನ ಇದ್ ಮಾಡ್ಕೊಂಡಿದ್ದಾರೆ, ಅವರು ತುಂಬಾ ಬೆಳ್ದಿದ್ದಾರೆ.
ಈ ಸಾರಿ ಗೆಲ್ಬಹುದಾ ಬಿಗ್ ಬಾಸ್?
ಗೆಲ್ಬೋದು.
ನಿಮ್ ಪ್ರಕಾರ?
ಮಾಳು ನಿಪನಾಳ್.
ಮತ್ತೆ ಮಲ್ಲಮ್ಮ ಇದ್ದಾರೆ, ಬಾಗಲಕೋಟೆ ಹತ್ರ ದಾವಣಗೆರೆ ಅವರು.
ಡಿಸ್ಟಿಕ್ ಅವರು. ನಾನು ಅವ್ರು ಇದು ಮಾಡಿಲ್ವಲ್ಲ, ಗೊತ್ತಿಲ್ಲ ನನ್ಗೆ. ಬಟ್ ಇವ್ರಾದ್ರೆ ಇಷ್ಟ, ಯಾಕಂದ್ರೆ ಇವ್ರು ಸಾಂಗ್ ಎಲ್ಲ ತುಂಬಾ ಚೆನ್ನಾಗ್ ಆಡ್ತಾರೆ, ಆಕ್ಟಿಂಗ್ ಚೆನ್ನಾಗಿದೆ, ಮಾತು ಚೆನ್ನಾಗ್ ಆಡ್ತಾರೆ.
ಯಾವ್ಯಾವ ಹಾಡು ಕೇಳಿದಾರ ನೀವು ಮಾಳು ನಿಪನಾಳ್ ಅವ್ರ ಫೇವ್ರೆಟ್ ಸಾಂಗ್?
ನಾ ಡ್ರೈವರ ಕೇಳಿದೀನಿ. ಆಮೇಲೆ ಇನ್ನು ಯಾವ್ದೋ ನನ್ ಮಗ ಕೇಳ್ತಾ ಇರ್ತಾನೆ ಸಾಂಗ್, ತುಂಬಾ ಚೆನ್ನಾಗಿದಾವೆ. ಬಟ್ ಯಾವ್ದು ಅಂತ ನೆನಪಿ ಬರ್ತಾ ಇಲ್ಲ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಮಾಳು ನಿಪನಾಳ್ ಅವರು ಬಿಟ್ರೆ ಮತ್ತೆ ಯಾರು ನಿಮ್ಗೆ ಕಂಟೆಸ್ಟೆಂಟ್ ಇಷ್ಟ ಅಂತ, ಅವ್ರನ್ನ ಹೊರತುಪಡಿಸಿ?
ಅಷ್ಟೊಂದ್ ಯಾರಿಲ್ಲ ಸರ್.
ಗಿಲ್ಲಿ ಅವ್ರ ಬಗ್ಗೆ ಅನ್ಸುತ್ತಕ್ಕ?
ಇಲ್ಲಿ ಅವ್ರು ಮಾಮೂಲಿ ಕ್ಯಾಶುವಲ್ ಆಗಿ ಮಾತಾಡ್ತಾರೆ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹೇಳ್ತಾರೆ ಅಷ್ಟೇನೆ.
ಈಗ ಅಶ್ವಿನಿ ಗೌಡ ಅಂತ ಒಬ್ರು ಇದ್ದಾರೆ ಒಳಗಡೆ, ಅವ್ರದ್ದು 150 ಮನೆ ಬಾಡಿಗೆ ಕೊಟ್ಟಿದಾರಂತೆ, ಕರವೇ ಗೌರವ ಅಧ್ಯಕ್ಷರಂತೆ. ಅವ್ರ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆ ಒಳಗಡೆಯಿಂದ.
ಅಂದ್ರೆ ಅಷ್ಟು ಅವ್ರ ಬಗ್ಗೆ ನಾನು ಗೊತ್ತಿಲ್ಲ ಸರ್, ಯಾಕಂದ್ರೆ ರೇರ್ ಅಲ್ವಾ.
ಇವಾಗ ನಿಮ್ ಪ್ರಕಾರ ನೆಕ್ಸ್ಟ್ ಬಿಗ್ ಬಾಸ್ ಹೋಗ್ಬೇಕಾದ್ರು ಉತ್ತರ ಕರ್ನಾಟಕದ ಯಾರು?
ಬಾಳು ಬೆಳಗುಂದಿ.
ಬಾಳು ಬೆಳಗುಂದಿ ಅವರು. ಮತ್ತೆ ಅವ್ರು ಬಿಟ್ರೆ?
ಅದನ್ ಬಿಟ್ರೆ ಸುದೀಪ್ ಯಳವರ್.
ಹಾ, ಅವ್ರ ಹಾಡು ಚೆನ್ನಾಗಿರ್ತಾವ. ಓಕೆ, ಈ ಸಾರಿ ಬಿಗ್ ಬಾಸ್ ಯಾರು ಗೆಲ್ಬೇಕು ಮೇಡಮ್?
ಮಾಳು ನಿಪನಾಳ್.
ಅವರೇ ಗೆಲ್ಬೇಕು. Okay, thank you. ಇಲ್ಲಿ ಏನ್ ಮಾಡತ್ತೀರಿ ಬೆಂಗಳೂರಾಗ?
ಇಲ್ಲಿ ನಮ್ದು ರೊಟ್ಟಿ ಹೋಟ್ಲ್ ಇರೋದು.
ಬೆಂಗಳೂರಾಗ ಯಾವ ಏರಿಯಾದಾಗ ಐತ್ರಿ?
ಪೆಂಟಿ ಟೇಪ್ ಸರ್ಕಲ್ ಪೀಣ್ಯ.
ಈಗ ಬಿಗ್ ಬಾಸ್ 12 ಚಾಲೂ ಐತ್ರಿ. ಸುದೀಪ್ ಅವ್ರು ನಡೆಸ್ಕೊಡ್ತಾರ, ನೋಡ್ತೀರಿ ನೀವು?
ನೋಡ್ತೀವಿ ಅಂದ್ರೆ ಕಡಿಮೆ, ಜಾಸ್ತಿ ನೋಡಲ್ಲ. ಬಿಸ್ನೆಸ್ ಅಲ್ಲ ನಮ್ಮದು, ಸ್ವಲ್ಪ ಕಡಿಮೆ ನೋಡೋದು.
ಅದ್ರಾಗ ಯಾರು ನಿಮ್ ಫೇವ್ರೇಟ್?
ಬೆಳಗುಂದಿನೇ ಬರ್ಬೇಕು.
ಯಾರ್ರಿ?
ಬಾಳ ನಿತ್ನಾಳ.
ಬಾಳು ಬೆಳಗುಂದಿ ಇಲ್ರಿ, ಮಾಳು ನಿಪನಾಳ ಅದಾರ.
ಹಾ, ಬಾಳ ನಿತ್ನಾಳ.
ಹಾ. ಅವ್ರು ನೋಡ್ತೀರಾ ಕಾರ್ಯಕ್ರಮ?
ಅವರೇ ಇಷ್ಟ, ಅವರ ಸಾಂಗ್ಗಳೇ ಇಷ್ಟ, ಅವರೇ ಬರ್ಬೇಕು.
ಅವ್ರು ಬಿಟ್ರೆ ಮತ್ತೆ ಮಲ್ಲಮ್ಮ ಅಂತಂದ್ರೆ ಒಬ್ಬ ಅಜ್ಜಿ ಅದಾರ.
ಅಷ್ಟೇ ನಾವು ಪರಿಚಯ ಇಲ್ಲ, ನೋಡಿಲ್ಲ. ಇಷ್ಟ ಹಿಡ್ದೆಲ್ಲ ಸಾಂಗ್ ಎಲ್ಲ ಅವ್ರಿಗೆ ಕೇಳೋದು. ಯಾರು ಅವರು ಮಾಡೋ ನಿತ್ನಾಳ, ಅವ್ರ ಸಂಗೆ ಜಾಸ್ತಿ ಕೇಳೋದು. ನಮ್ಮ ಮೊಮ್ಮಕ್ಕಳು, ನಮ್ಮ ಮನೆಯವ್ರು ಎಲ್ಲರೂ ಅವೇ ಜಾಸ್ತಿ ಕೇಳೋದು.
ಈಗ ಅವ್ರು ಬಿಟ್ರೆ ಮತ್ತ ಗಿಲ್ಲಿ ಅಂತ ಅದಾರ್ರಿ, ಬಾಳ್ ಮಂದಿ ಅದಾರ್ರಿ ಒಳಗ.
ಎಲ್ಲ ಇಷ್ಟ ಇದಾರ ಅಂದ್ರೆ ಯಾರಿಗೂ ಜಾಸ್ತಿ ನೋಡಲ್ಲ. ಸಾಂಗ್ ಮಾತ್ರ ಅವ್ರೊಬ್ರಿಗೆ ಕೇಳೋದು. ನಮ್ ಸೈಡ್ ಅವರು, ಗುಲ್ಬರ್ಗ ಸೈಡ್ ಅವರು.
ಈಗ ಮಲ್ಲಮ್ಮ ಒಬ್ರು ಅಜ್ಜಿ ಅದಾರ್ರಿ, ಅವ್ರು ಜಗ್ ಬಡವ್ರು, ಉತ್ತರ ಕರ್ನಾಟಕದವ್ರಿ.
ಅದೃಷ್ಟ ಬಂದ್ರೆ ನಾವ್ ಹೇಳಿದ್ರೇನು ಬಿಟ್ರೇನೋ, ಅವ್ರ ಅದೃಷ್ಟ ಇದ್ರೆ ಬರೋದ್ ಬರೇ ಬರುತ್ತೆ. ಹಂಗಲ್ಲ, ನೋಡಿದ್ರೆ ಅಂತಲ್ಲ, ಹೇಳಿದ್ರೆ ಅಂತ ಅಲ್ಲ, ಅವ್ರ ಅದೃಷ್ಟ ಹಣೆ ಬರ್ದ್ರೆ ನಾವ್ ಹೇಳಿದ್ರೆ ಬರ್ತಾವೆ.
ಈಗ ಅವ್ರು ಬಿಟ್ರೆ ಮತ್ ನೆಕ್ಸ್ಟ್ ಬಿಗ್ ಬಾಸ್ ಒಳಗ ನಿಮಗ್ ಚಲೋ ಅನಿಸಿದವ್ರು ಯಾರ್ರಿ?
ಹೆಂಗ್ ಅನ್ಬೇಕು ನಾವ್? ಎಲ್ಲರೂ ಚಲೋನೇ ಅನ್ಸ್ತಾರ ನೋಡಕ್ಕೆ. ಅವ್ರ ಹೆಂಗ್ ಒಳಗಡೆ ಕಿತ್ತಾಡೋದು, ಆಟ ಆಡೋದು.
ಈಗ ಸುದೀಪ್ ಸರ್ ನಡೆಸ್ಕೊಡ್ತಾರೆ ಕಾರ್ಯಕ್ರಮ ನೋಡ್ರಿ, ಅವ್ರದ್ದು ಹೆಂಗಿರ್ತೈತಿ ಕಾರ್ಯಕ್ರಮ ನಡೆಸ್ಕೊಡೋ ರೀತಿ?
ಅವರು ಪಾಪ ಅವ್ರು ನಡೆಸ್ತಾವ್ರೆ, ಒಳಗಿನವ್ರೆಲ್ಲ ಕರೆಕ್ಟ್ ಆಗಿ ನೋಡ್ಕೊಂಡ್ ಹೋಗ್ಬೇಕು, ನಡ್ಸ್ಕೊಂಡ್ ಹೋಗ್ಬೇಕು, ಬೆಳೆಸ್ಬೇಕು ಅಂತ ಅವರು ಒಂದು ಆಸೆ ಇರುತ್ತಲ್ಲ, ಮಾಡಿದ್ರೆ ಒಳ್ಳೇದಾಗುತ್ತೆ.
ಈ ಸರಿ ಯಾರ್ ಗೆಲ್ಬೇಕ್ರಿ? ಯಾರ್ ಗೆಲ್ಬೇಕ್ರಿ ನಿಮ್ ಪ್ರಕಾರ?
ಹಿಂಗ್ ಹೇಳಿ ಅದೃಷ್ಟನೇ.
ಅಲ್ರ, ಈಗ ಅಭಿಮಾನಿಗಳು ಓಟ್ ಹಾಕಿದ್ರೆ ಅವ್ರು ಗೆಲ್ತಾರೆ.
ನಮ್ಮ
ಯಾರ್ ಗೆಲ್ಬೋದು ನಿಮ್ ಪ್ರಕಾರ? ನೀವ್ ಯಾರ್ ಓಟ್ ಮಾಡ್ತೀರಿ ಮಾಡಿದ್ರೆ?
ನಾನು ಓಟ್ ಮಾಡೋದಂದ್ರೆ
ಈಗ ಅದೃಷ್ಟ ಬರಂಗಿಲ್ಲ ಇದ್ರಾಗ, ಓಟ್ ಹಾಕಿದ್ರೆ ಅಷ್ಟೇ ಗೆಲ್ತಾರ್ರಿ.
ಇದು ಓಟ್ ಅಂದ್ರೆ ಹೇಳ್ದ್ನಲ್ಲ, ನಂಗ ಅವ್ರ ಹೆಸ್ರೇನು ಬಾಳು ನಿತ್ನಾಳ.
ಓಟ್ ಅವ್ರ ಗೆಲ್ಬೇಕು ನಿಮ್ಗೆ.
ಅವ್ರಿಗೆ ಬರ್ಬೇಕಂದ್ರೆ ನಮ್ಗೆಲ್ಲ ಸಾಂಗ್ ಇಷ್ಟ ಅಲ್ಲ, ಎಲ್ಲದ್ರಾಗ ಬರ್ಬೇಕು. ನಮ್ ಸೈಡು, ನಮ್ ಗುಲ್ಬರ್ಗ ಸೈಡ್ ಅವ್ರು.
Thanks ರೀ.